ಇವತ್ತು ಇಲ್ಲಿ ಸೇರಿದಂಥ ಎಲ್ಲ ಮಾಧ್ಯಮ ಸ್ನೇಹಿತರಿಗೆ ನಮಸ್ಕಾರ ನಾ ಹೇಳ್ತಾ ತಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಕಳೆದ ವರ್ಷ ಒಂದು ಸೆಪ್ಟೆಂಬರ್ ತಿಂಗಳಲ್ಲಿ ರಾಷ್ಟ್ರೀಯ ಯುವ ಕಾಂಗ್ರೆಸ್ ವತಿಯಿಂದ ಯೂತ್ ಕಾಂಗ್ರೆಸ್ ಎಲೆಕ್ಷನನ್ನು ಕರ್ನಾಟಕ ರಾಜ್ಯದಲ್ಲಿ ಆಯೋಜನೆ ಮಾಡಲಾಗಿತ್ತು ಈ ಒಂದು ಒಂದು ತಿಂಗಳ ಅವಧಿಯವರೆಗೆ ಈ ಚುನಾವಣೆ ಪ್ರಕ್ರಿಯೆ ಒಂದು ಸಮಯ ಅವಕಾಶ ಮೂವತ್ತು ದಿನದ ಕಾಲ ನಮಗೆ ಸಮಯ ಅವಕಾಶನ ಕೊಟ್ಟಿದ್ದರು ಆ ಸಮಯದಲ್ಲಿ ಅನೇಕ ಯುವಕರು ರಾಜ್ಯಾದ್ಯಂತ ಬ್ಲಾಕ್ ಮಟ್ಟದಲ್ಲಾಗಿರ್ಬೋದು ಅಸೆಂಬ್ಲಿ ಆಗಿರ್ಬೋದು ಜಿಲ್ಲಾ ಮಟ್ಟದಲ್ಲಾಗಿರ್ಬೋದು ಮತ್ತು ರಾಜ್ಯಾದ್ಯಂತ ಎಲ್ಲ ಅವರು ಓಡಾಡಿ ಮೆಂಬರ್ಶಿಪ್ ಡ್ರೈವ್ ಮಾಡೋ ಮುಖಾಂತರ ಮೆಂಬರ್ಶಿಪ್ ಡ್ರೈವ್ ಮಾಡೋ ನಂತರವೇ ವೋಟಿಂಗ್ ಪ್ರಕ್ರಿಯೆ ಮಾಡೋ ಮುಖಾಂತರ ಈ ಚುನಾವಣೆ ಪ್ರಕ್ರಿಯೆಯನ್ನು ಮಾಡಿದರು ಅದರಲ್ಲಿ ಹಲವಾರು ಯುವಕರು ನಮ್ಮ ಪರವಾಗಿ ನಾವು ನಿತ್ಯದಂಥ ಸ್ಥಾನ ರಾಜ್ಯ ಪ್ರಧಾನ ಕಾರ್ಯ ಸ್ಥಾನಕ್ಕೆ ಅವರು ಆಶೀರ್ವಾದವನ್ನು ಮಾಡಿದರು ಅದರಂತ ಮೊನ್ನೆ ತಾನೇ ಆ ಫಲಿತಾಂಶ ಹೊರಬಂದಿದೆ ಆ ಫಲಿತಾಂಶದಲ್ಲಿ ನಮಗೆ ಸುಮಾರು ಒಂದು ಲಕ್ಷ ಎಂಬತ್ತು ಸಾವಿರ ಮತಗಳ ಕೊಡೋ ಮುಖಾಂತರ ರಾಜ್ಯದಂಥ ಎಲ್ಲ ಯುವ ಕಾಂಗ್ರೆಸ್ಸದ ಕಾರ್ಯಕರ್ತರು ನಮಗೆ ಆಶೀರ್ವಾದ ಮಾಡಿದ್ದಾರೆ ಯುವಕರು ಆಶೀರ್ವಾದ ಮಾಡಿದ್ದಾರೆ ಅದಕ್ಕೆ ಮೊದಲೇದಾಗಿ ಆ ಎಲ್ಲ ಮತದಾರ ಬಾಂಧವರಿಗೆ ನಾನು ತಮ್ಮ ಮಾಧ್ಯಮ ಮುಖಾಂತರ ಅವರಿಗೆ ಹೃದಯಪೂರ್ವಕ ಧನ್ಯವಾದನ ಹೇಳಲಿಕ್ಕೆ ಬಯಸುತ್ತೇನೆ ಅದೇ ರೀತಿ ವಿಶೇಷವಾಗಿ ಈ ಚುನಾವಣೆಗೆ ಯಾವತ್ತಿದ್ರು ನಮ್ಮ ಕರ್ನಾಟಕ ಸರ್ಕಾರ ಲೋಕೋಪಯೋಗ ಸಚಿವ ಹಾಗೂ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವ ತಂದೆ ಆದಂತ ಸತೀಶ್ ಜಾರಕಿಹೊಳಿ ಯಾವತ್ತಿದ್ರು ನಮಗೆ ಪ್ರೋತ್ಸಾಹ ಮಾಡ್ಕೋತ ಬಂದಿದ್ದಾರೆ ಯಾವತ್ತಿದ್ರು ಮಾರ್ಗದರ್ಶನ ಮಾಡ್ಕೋತು ಯಾವ ರೀತಿ ನಾವು ಕೆಲಸ ಮಾಡಬೇಕು ಯಾವ ರೀತಿ ಯುವಕರನ್ನ ಆಕರ್ಷಣೆ ಮಾಡಬೇಕು ಯಾವ ರೀತಿ ನಾವು ಆಹ್ಹ್ ಸಾಮಾಜಿಕ ಆಗಿರ್ಬಹುದು ರಾಜಕೀಯ ಜೀವನದಲ್ಲಿ ಯಾವ ರೀತಿ ನಾವು ಇರಬೇಕು ಕೆಲಸ ಮಾಡ್ಬೇಕಂತ ಯಾವತ್ತಿದ್ರು ಅವರು ನಮಗೆ ಕಿವಿ ಮಾತನ್ನ ಹೇಳ್ಕೊತ ಬಂದಿದ್ದಾರೆ ಆ ನಿಟ್ಟಿನಲ್ಲಿ ನಾವು ಕೂಡ ಅವ್ರ ಮಾರ್ಗದರ್ಶನದಲ್ಲಿ ನಡ್ಕೋತ ಬಂದಿದ್ದೇವೆ ಮುಂದಿನ ದಿನಗಳಲ್ಲಿ ಕೂಡ ಅವರ ಕೊಟ್ಟಂತ ದಾರಿಯಲ್ಲಿ ಅವರ ಸಲಹೆ ಸೂಚನೆವರೆಗೆ ನಾವು ಕೆಲಸ ಪಕ್ಷ ಪರವಾಗಿ ಮಾಡ್ತೇವೆ ಪಕ್ಷ ಕೊಟ್ಟಂತ ಯಾವುದೇ ಜವಾಬ್ದಾರಿ ಆಗಿರ್ಬೋದು ಪಕ್ಷ ಸಂಘಟನೆ ಆಗಿರ್ಬೋದು ಯುವಕರಿಗೆ ವಿಶೇಷವಾಗಿ ಯೂತ್ ಕಾಂಗ್ರೆಸ್ ವತಿಯಿಂದ ಅಹ್ ಯುವಕರಿಗೆ ನಮ್ಮ ಪಾರ್ಟಿಗೆ ಸೆಳೆಯುವಂತ ಆಗಿರ್ಬೋದು ಯುವಕರ ಪರವಾಗಿ ಮಾಡಿದಂಥ ವಿವಿಧ ಯೋಜನೆಗಳನ್ನು ಮೂಡಿಸುವಂಥದ್ದಾಗಿರ್ಬೋದು ಇಂಥ ವಿಶೇಷ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡೊಂದು ಈ ಸ್ಥಾನವನ್ನು ನಾವು ಯಶಸ್ವಿಯಾಗಿ ನಿಭಾಯಿಸಲಿಕ್ಕೆ ಒಂದು ತಯಾರಿಯನ್ನು ಮಾಡಿಕೊಳ್ತೇವೆ ಅದೇ ರೀತಿ ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿ ಇಲ್ಲಿ ಉಪಸ್ಥಿರುವಂಥ ಬೆಳಗಾವಿ ಚಿಕ್ಕೋಡಿ ಜಿಲ್ಲೆ ಆಗಿರ್ಬೋದು ಬೆಳಗಾವಿ ಗ್ರಾಮೀಣ ಜಿಲ್ಲೆ ಆಗಿರ್ಬೋದು ಬೆಳಗಾವಿ ಸಿಟಿ ಆಗಿರ್ಬೋದು ಅವರು ಕೂಡ ಉಪಸ್ಥಿದ್ದಾರೆ ಬೆಳಗಾವಿ ಗ್ರಾಮೀಣ ಜಿಲ್ಲೆಯ ಅಧ್ಯಕ್ಷ ನೂತನವಾಗಿ ಅಧ್ಯಕ್ಷ ಅಂತ ಮೂರನೇ ಬಾರಿಗೆ ಅಧ್ಯಕ್ಷ ಅಂತ ಕಾರ್ತಿಕ್ ಪಾಟೀಲ್ ಅವರು ಇದ್ದಾರೆ ಅದೇ ರೀತಿ ಬೆಳ ಚಿಕ್ಕೋಡಿ ಜಿಲ್ಲೆಯ ನೂತನವಾದ ಅಧ್ಯಕ್ಷ ಅಂತ ಸಿದ್ದಿ ಕಂಕಲಿ ಅವರಿಗೂ ಆಗಿರ್ಬೋದು ಬೆಳಗಾವಿ ಸಿಟಿಯ ಸಾಗರ್ ಡಿವಟಿಗೆ ಆಗಿರ್ಬೋದು ಇವರೆಲ್ಲರಿಗೂ ನಾನು ಅಭಿನಂದನೆ ತಿಳಿಸ್ತೇನೆ ಮುಂದಿನ ದಿವಾಳಿ ಯೂತ್ ಕಾಂಗ್ರೆಸ್ ವತಿಯಿಂದ ಎಲ್ಲಾ ಎಲ್ಲ ಅನ್ನ ಪಕ್ಷ ಸಂಘಟನೆಯನ್ನ ನಾವು ಮುಂದಿನ ಹಳ್ಳಿ ಯಶಸ್ವಿಯಾಗಿ ಮಾಡ್ತೇವಂತ ಈ ಸಂದರ್ಭಕ್ಕೆ ಬಯಸುತ್ತೇವೆ ಈಗ ತಂದೆಯವರ ಮಾರ್ಗ ನಾವು ಈ ಚುನಾವಣೆಗೆ ನಾವು ನಿಂತಿದ್ವಿ ಈ ಪಕ್ಷ ನಮಗೆ ಒಂದು ಜವಾಬ್ದಾರಿಯನ್ನ ಕೊಟ್ಟಿದೆ ಸದ್ಯ ಮಟ್ಟಿಗೆ ನಾವು ಬರೇ ಪಕ್ಷ ಸಂಘಟನೆ ಆಗಿರ್ಬೋದು ಅಹ್ ನಿಭಾಯಿಸಲಿಕ್ಕೆ ಒಂದು ಪ್ರಯತ್ನವನ್ನ ಮಾಡ್ತೇವೆ ಮುಂದಿನ ದಿನಗಳಲ್ಲಿ ಇನ್ನು ಯಾವ ರೀತಿ ನಾವು ತಗೋಬೇಕಂತ ಇನ್ನೂ ಚರ್ಚೆ ಆಗಿಲ್ಲ ಅಂತ ಹೇಳಿ ನಾವು ಕಳೆದ ಮೂರ್ನಾಲ್ಕು ವರ್ಷಗಳಿಂದ ಸಾಮಾಜಿಕ ಆಗಿರ್ಬೋದು ಮತ್ತು ರಾಜಕೀಯ ಸಂಬಂಧಪಟ್ಟಂತ ಕ್ಷೇತ್ರಗಳಲ್ಲಿ ಸತತವಾಗಿ ನಾವು ಕೆಲಸ ಮಾಡ್ಕೊಂಡು ಬಂದಿದ್ದೇವೆ ತಂದೆಯವರ ಚುನಾವಣೆಯಲ್ಲಿ ಸಹಾಯ ಮಾಡೋದಾಗಿರ್ಬೋದು ಸಾಮಾಜಿಕವಾಗಿ ನಮ್ಮ ಫೌಂಡೇಶನ್ ವತಿಯಿಂದ ಆಗಿರ್ಬೋದು ವಿವಿಧ ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಂಡು ಬಂದಿದ್ದೇವೆ ಅದಕ್ಕೆ ಇನ್ನು ಮುಂದೆ ಕೂಡ ನಮ್ಮ ಯೂತ್ ಕಾಂಗ್ರೆಸ್ ವತಿಯಿಂದ ಏನೇನು ಮಾಡ್ಲಿಕ್ಕೆ ಸಾಧ್ಯವನ್ನ ಎಲ್ಲವನ್ನ ನಾವು ಸಮಾಜ ಸೇವೆಯನ್ನ ನಿರಂತರವಾಗಿ ಜಾರಿ ಇಡ್ತೇವೆ ಅಂತ ಈ ಸಂದರ್ಭ ಹೇಳ್ತೇವೆ ಇನ್ನು ಅದ್ರ ಬಗ್ಗೆ ನಾ ಹೇಳ್ದಂಗೆ ಇನ್ನೂ ಇನ್ನು ಚರ್ಚೆ ಆಗಿಲ್ಲ ಸದ್ಯಕ್ಕೆ ನಾವು ಬರೇ ಒಂದು ಜನರ ಆಶೀರ್ವಾದ ಜನರ ಪ್ರೀತಿ ಗಳಿಸ್ಲಿಕ್ಕೆ ತಂದೆ ಕೊಟ್ಟಂತ ಜವಾಬ್ದಾರಿಯನ್ನ ನಾವು ಪೂರ್ಣಗೊಳಿಸಿಕ ಪ್ರಯತ್ನ ಮಾಡ್ತಾ ಇದೇವೆ ಅದ್ರ ಬಗ್ಗೆ ಇನ್ನೂ ಇನ್ನು ಚರ್ಚೆ ಆಗಿಲ್ಲ ಅಂತ ಹೇಳ್ಬೋದು

ಇನ್ನು ಕೆಲವೊಂದು ಕಡೆ ಯುವಕರಿಗೆ ಯೂತ್ ಕಾಂಗ್ರೆಸ್ ವತಿಯಿಂದ ಅವರಿಗೆ ಏನು ಅವರಿಗೆ ವಿವಿಧ ಘಟಕಗಳಿಗೆ ಏನು ಕಾರ್ಯಕರ್ತ ಇದಾರೆ ಅವರು ಕೂಡ ಸಿಗಬೇಕಂತ ಒಂದು ಅಹ್ ನಿರೀಕ್ಷೆ ಇದೆ ಯಾಕಂದ್ರೆ ಎಲ್ಲ ಪಕ್ಷಗೂ ಸರ್ ಕಾರ್ಯ ಕಾರ್ಯಕರ್ತರು ಕೆಲಸ ಮಾಡಿದಂದೇ ಅವ್ರಿಗೊಂದು ನಿರೀಕ್ಷೆ ಇದ್ದೇ ಇರ್ತದೆ ಆದ್ರೆ ಅದು ಮುಂದಿನ ದಿನ ಹಳ್ಳಿ ಅವರು ಪೂರ್ಣ ಮಾಡುವಂತ ಕೆಲಸ ಮಾಡ್ತಾರಂತ ಹೇಳ್ಬೋದು ಯಾಕಂದ್ರೆ ಈಗಾಗಲೇ ಸೀನಿಯರ್ಸ್ ಕೂಡ ಇರ್ತಾರೆ ಅವರು ಕೂಡ ಸೀನಿಯಾರಿಟಿ ಮ್ಯಾಗೆ ಒಂದೊಂದು ಬೇಸಿಸ್ ಮೇಕ್ ಕೊಟ್ಟಿರ್ತಾರೆ ಅದಕ್ಕೆ ಕೆಲವೊಂದು ಸಂದರ್ಭದಲ್ಲಿ ಸಿಕ್ಕಿರೋಕ್ ಆಗಲಿಲ್ಲ ಅದು ಮುಂದಿನ ದಿನ ಸರಿ ಮಾಡುವಂತ ಕೆಲಸ ಆಗ್ತದೆ ಅಂತ ಹೇಳ್ಬೋದು ಈಗ ಪಕ್ಷ ನಮಗೆ ಇಂತಿಷ್ಟು ಇನ್ಚಾರ್ಜ್ ಆಗಿರ್ಬೋದು ಜವಾಬ್ದಾರಿಯನ್ನ ಕೊಡ್ತಾರೆ ಅದಕ್ಕೆಲ್ಲ ರಾಜ್ಯದಂತ ಪ್ರವಾಸವನ್ನ ಮಾಡ್ಬೇಕಾಗತ್ತೆ ಅದಕ್ಕೆಲ್ಲ ಕಡೆ ನಾವು ಹೋಗಿ ಸಾಧ್ಯದಷ್ಟು ಕಾರ್ಯಕರ್ತರನ್ನ ನಮ್ಮ ಪಕ್ಷದ ಕಾರ್ಯಕರ್ತನ ಭೇಟಿ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೇವೆ ಪ್ಯಾನೆಲ್ ಅಂತ ಪ್ಯಾನೆಲ್ ಅಂತೂ ಏನ ಏನ್ ಮಾಡಿಲ್ಲ ನಾವು ಎಲ್ಲರೂ ಪಕ್ಷದ ಪರವಾಗಿ ಕೆಲಸ ಮಾಡ್ತಿದ್ವಿ ಈ ಚುನಾವಣೆ ಪ್ರಕ್ರಿಯೆ ಅಂದ್ರೆ ಒಂದು ಪ್ಲಾಟ್ಫಾರ್ಮ್ ನಮ್ಗೆ ನಮ್ಗೆ ಪಾರ್ಟಿ ಅವರು ಒಂದು ಮಾಡಿ ಕೊಟ್ಟಿದ್ರು ಯಾರೇ ಇದರಲ್ಲಿ ಕೆಪೇಬಲ್ ಇದ್ದಾರೆ ಅವ್ರ ಸಾಮರ್ಥ್ಯ ಎಷ್ಟಿದೆ ಎಲೆಕ್ಷನ್ ಎದುರಿಸುವಂಥವ್ರಿಗೆ ಸಾಮರ್ಥ್ಯದ ಇಲ್ಲೋ ಅವರು ನಾಯಕತ್ವ ಗುಣವನ್ನ ಒಂದು ಹೊರತರ್ಲಿಕ್ಕೆ ಇದು ಒಂದು ಪ್ಲಾಟ್ಫಾರ್ಮ್ ಪ್ಲಾಟ್ಫಾರ್ಮ್ಗೋಸ್ಕರ ಚುನಾವಣೆ ಮಾಡಿದ್ದಾರೆ ಆದರೆ ನಾಳೆ ನಾವು ಎಲ್ಲ ಅಧ್ಯಕ್ಷ ಆಗಿರಲಿ ಉಪಾಧ್ಯಕ್ಷ ಆಗಿರಲಿ ಕೆಳಗಿನ ಕಮಿಟಿಯವರಾಗಿರ್ಲಿ ಎಲ್ಲ ಕೂಡಿ ನಾವು ಪಕ್ಷಗೋಸ್ಕರ ಒಂದೇ ವೇದಿಕೆ ಮೇಲೆ ನಾವು ಪಕ್ಷ ಸಂಘಟನೆ ಮಾಡ್ತೇವೆ ಅಂತ ಹೇಳ್ಬೋದು ಇನ್ನು ಜಿಲ್ಲಾ ಪಂಚಾಯತ್ ತಾಲೂಕ್ ಪಂಚಾಯತ್ ಈ ಬರುವ ವರ್ಷಗಳಲ್ಲಿ ಆಗುವ ಸಾಧ್ಯತೆ ಇದೆ ಅದರಲ್ಲೂ ಕೂಡ ನಮ್ಮ ಪಕ್ಷ ವತಿಯಿಂದ ಬೇಕಾದಂತ ಎಲ್ಲ ಸಿದ್ಧತೆಗಳನ್ನು ಈಗಾಗಲೇ ನಾವು ಮಾಡ್ತಾ ಇದ್ವಿ ಗ್ರೌಂಡ್ ಮಟ್ಟದಲ್ಲಿ ಕಾರ್ಯಕರ್ತರನ್ನ ಆಕ್ಟಿವ್ ಮಾಡಿ ಎಲ್ಲ ಮುಖಂಡ ಜೊತೆ ಚರ್ಚೆ ಮಾಡಿ ಯಾರು ಸೂಕ್ತವಾದ ಅಭ್ಯರ್ಥಿ ಆಯ್ಕೆ ಆಗಿರ್ಬೋದು ಅಲ್ಲಿ ಏನೇನು ಸ್ಟ್ರಾಟಜಿಗಳನ್ನು ನಾವು ಗ್ರೌಂಡ್ ಮಟ್ಟದಲ್ಲಿ ಮಾಡ್ಬೇಕಂತ ಎಲ್ಲ ಕುತ್ತು ನಮ್ಮ ಎಲ್ಲ ಹಿರಿಯರ್ ಕೂಡ ವರಿಷ್ಠ ಕೂಡ ಎಲ್ಲ ಅದನ್ನ ಚರ್ಚೆ ಮಾಡಿ ಮುಂದಿನ ದಿವಸ ತೀರ್ಮಾನ ತಗೋತಾರ ಅಂತ ಹೇಳ್ಬೋದು ಕರ್ನಾಟಕದಲ್ಲಿ